ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು ಇವರ ನೆರಳೇ ಬಡವರಿಗೆ.
ಅದ್ಭುತವಾದ ಸಂದೇಶವಿರುವ ಜಿಲ್ಲಾ ಮಟ್ಟದ ನೃತ್ಯ ಸ್ಪರ್ಧೆಯಲ್ಲಿ 14 ತಂಡಗಳ ನಡುವೆ ಪ್ರಥಮ ಸ್ಥಾನವನ್ನ ಮುಡಿಗೇರಿಸಿಕೊಂಡ ನಮ್ಮ ಸಂಸ್ಥೆಯು ಪ್ರದರ್ಶಿಸಿದ ನೃತ್ಯ ರೂಪಕವು ಇದೀಗ ನಿಮ್ಮ ಮುಂದೆ.
ನೀನೇ ಹುಡುಗಾಗಿ ಹುಟ್ಟಿ ಹುಡುಗಿ.
ಇಂದು ನಮ್ಮ ವಿಜೇತ ವಿಶೇಷ ಶಾಲೆಗೆ ani Mangalore ಹಾಗೂ ಇವರ ತಂಡದವರು ಆಗಮಿಸಿ ಮಕ್ಕಳಿಗೆ ವಿಶೇಷ ಭೋಜನದ ವ್ಯವಸ್ಥೆಯನ್ನು ಮಾಡಿ ಸಂಸ್ಥೆಯ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಾ, ಯಾವುದೇ ಒಂದು ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಲು ದೇವರ ಆಶೀರ್ವಾದ ಅತ್ಯಗತ್ಯ. ಇದೀಗ ಕಾರ್ಯಕ್ರಮದ ಮುನ್ನುಡಿಯಾಗಿ ಪ್ರಾರ್ಥನೆ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು.
ಓಂಕಾರ ಚಾಮರಕರ್ಣನೆ ಶಂಕರ ಸುತ ಶರಣಂ, ವಿನಾಯಕ ಮಂಗಳವದ ಶರಣಂ. ವಂದೇ ಓಂಕಾರ ಚಾಮರಕರ್ಣನೆ ಶಂಕರ ಸುತ ಶರಣಂ, ವಿನಾಯಕ ಮಂಗಳವದ ಶರಣಂ. ಮದ್ದೂರು ಗಣಪತಿ, ಶರಾವು ಗಣಪತಿ, ಕುಂಬಾಶಿ ಗಣಪತಿ ಶರಣಂ. ಅಟೇಪಿ ಗಣಪತಿ, ಇಡಗುಂಜಿ ಗಣಪತಿ, ಗೋಕರ್ಣ ಗಣಪತಿ ಶರಣಂ. ವಂದೇ ಓಂಕಾರ ಚಾಮರಕರ್ಣನೆ ಶಂಕರ ಸುತ ಶರಣಂ. ದುಮುಖನೆ ಕಪಿಲನೆ ಏಕದಂತನೆ ಗಣನಾಥ.
ಇವತ್ತು ನಮ್ಮ ವಿಜೇತ ವಿಶೇಷ ಶಾಲೆಗೆ ಒಬ್ಬರು ವಿಶೇಷ ವ್ಯಕ್ತಿ ಆಗಮಿಸಿದ್ದಾರೆ. ಬಹುಶಃ ನಮ್ಮ ಇತಿಹಾಸದ ಒಂದು 10 ವರ್ಷದ ಇತಿಹಾಸ ಪುಟದಲ್ಲಿ ಇವತ್ತು ಪ್ರಥಮ ಬಾರಿಗೆ ಓರ್ವ ಮಂಗಳಮುಖಿ ಮಹಿಳೆಯವರು ಆಗಮಿಸಿ ನಮ್ಮ ವಿಶೇಷ ಮಕ್ಕಳಿಗೆ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ದೇವರ ಮಕ್ಕಳ ಸೇವೆಯನ್ನ ಓರ್ವ ಮಂಗಳಮುಖಿಯವರು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳಷ್ಟು ಒಂದು ಹೆಮ್ಮೆಯ ವಿಚಾರ. ಅವರು ಫೋನ್ ಮಾಡಿ ಬರ್ತೇನೆ ಅಂತ ಹೇಳಿದಾಗಲೇ ನಮಗೆ ಬಹಳ ಖುಷಿ ಆಯ್ತು. ಈ ಸಂದರ್ಭದಲ್ಲಿ ani Mangalore ಇವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ವಿಶೇಷ ಶಾಲೆಯ ಮಕ್ಕಳು ಮತ್ತೆ ಶಿಕ್ಷಕರು ಒಟ್ಟಾಗಿ ನಾವು ಒಂದು ಬಾರಿ ಮಂಗಳಮುಖಿಯ ಒಂದು ಕಥೆಯನ್ನ ತೋರಿಸಿದ್ವಿ. ಸಮಾಜದಲ್ಲಿ ಸಾಧನೆ ಮಾಡಿದವರಂತಹ ಒಂದು ಕಥೆಗಳಲ್ಲಿ ಮಂಗಳಮುಖಿಯವರ ಒಂದು ಕಥೆಯನ್ನ ತೋರಿಸಿದ್ವಿ. ನಮ್ಗೆ ಪ್ರೊಜೆಕ್ಟರ್ ಅಲ್ಲಿ ನಾವು ಹಾಕಿದ್ವಿ, ಅದು ಸ್ವಲ್ಪ ವೈಫೈನ ಸಮಸ್ಯೆಯಿಂದಾಗಿ ಅದನ್ನ ಸರಿಯಾಗಿ ವೀಕ್ಷಿಸಲಿಕ್ಕೆ ಆಗ್ಲಿಲ್ಲ. ನಾವು ಅದರ ಲಿಂಕ್ ಅನ್ನ ಮೇಡಮ್ ಅವರಿಗೆ ಖಂಡಿತವಾಗಿ ಕಳಿಸ್ತೇವೆ. ತಾವು ಆ ಒಂದು ವಿಡಿಯೋವನ್ನ ನೋಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸೇವಾ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಮಹಿಳೆಯರಿದ್ದಾರೆ. ಅದರಲ್ಲಿ ಓರ್ವ ಮಹಿಳೆ ನಮ್ಮ ani Mangalore ಅವರು ಮಾಧ್ಯಮದಲ್ಲಿ ಬಹಳಷ್ಟು ಪ್ರಚಲಿತರಿದ್ದಾರೆ. ಇವರು ನಾಲ್ಕು ಆಟೋ ರಿಕ್ಷಾಗಳಿದ್ರೆ ಅದರಲ್ಲಿ ಏನು ಬರ್ತದೆ ಲಾಭ? ಅದರಲ್ಲಿ ಪ್ರತಿ ತಿಂಗಳು ಹೋಗಿ ಒಂದೊಂದು ಆಶ್ರಮದಲ್ಲಿ ಹೋಗಿ ಪ್ರತಿ ತಿಂಗಳು ಒಂದು ಊಟದ ವ್ಯವಸ್ಥೆಯನ್ನ ಆಶ್ರಮವಾಸಿಗಳಿಗೆ ಮಾಡ್ತಾರೆ. ಇವತ್ತು ನಮ್ಮ ವಿಜೇತ ವಿಶೇಷ ಶಾಲೆಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇನ್ನೊಂದು ವಿಶೇಷ ಅಂತೇಳಿ ಹೇಳಿದ್ರೆ, ಬಹಳ ಸುಂದರವಾಗಿರುವಂತಹ ani Mangalore ಇವರು ಶಿವಲೀಲಾ ಮೂವಿಯಲ್ಲಿ ಖಳನಾಯಕಿಯ ಪಾತ್ರವನ್ನ ಕೂಡ ಮಾಡಿದ್ದಾರಂತೆ. ಅದಲ್ಲದೆ ಭಾರತದಲ್ಲಿ ಮೊಟ್ಟ ಮೊದಲ ಲೈನ್ ಪ್ರೊಡ್ಯೂಸರ್ ಇವರು, ಮೂವಿಯ ಲೈನ್ ಪ್ರೊಡ್ಯೂಸರ್ ಭಾರತದಲ್ಲಿ ಮೊಟ್ಟ ಮೊದಲು ನಮ್ಮ ani Mangalore. ಹಾಗೆ ಭಾರತದ ಮೊಟ್ಟ ಮೊದಲ ಜಿಮ್ ಟ್ರೈನರ್ ಕೂಡ ನಮ್ಮ ani Mangalore. ಬಹಳಷ್ಟು ಹೆಮ್ಮೆ ಅಂತೇಳಿ ಅನಿಸ್ತದೆ. ಬಹುಶಃ ನಮ್ಮ ಸಾಧನೆಗೆ ಯಾವುದೇ ಅಡ್ಡಿ ಆಗುದಿಲ್ಲ, ಯಾವುದೇ ತೊಂದರೆಗಳು ಕೂಡ ಅಡ್ಡಿ ಆಗುದಿಲ್ಲ ಅಂತೇಳು. ಸಾಧನೆ ಮಾಡ್ಬೇಕಿದ್ರೆ ಮನುಷ್ಯನಿಗೆ ಅಂತಹ ಒಂದು ಸಾಧನೆ ಮಾಡ್ಬೇಕಾದ ಏನು ಆತ್ಮವಿಶ್ವಾಸ ಮತ್ತು ಆತ್ಮಸ್ಥೈರ್ಯ, ಆ ಒಂದು ಮನಸ್ಥಿತಿ ಇರಬೇಕು. ಖಂಡಿತವಾಗಿಯೂ ಅವರು ಸಾಧನೆಯನ್ನ ಮಾಡ್ಬೋದು ಅನ್ನೋದಕ್ಕೆ ನಮ್ಮೊಂದಿಗೆ ಇವತ್ತು ಉದಾಹರಣೆ ani Mangalore ಅವರು. ಇವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರೂ ಎದ್ದು ನಿಂತು ಅಭಿನಂದಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ. ಎದ್ದು ನಿಂತು ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನ ನಮ್ಮ ಸಂಸ್ಥೆಗೆ ಸ್ವಾಗತಿಸಬೇಕು. ಅವರನ್ನ ಪ್ರೀತಿಯಿಂದ ಈ ಸಂಸ್ಥೆಗೆ ನಾವು ಸ್ವಾಗತಿಸುವ ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಶಾಲೆಯ ವಿದ್ಯಾರ್ಥಿ ಮೇಘನಾ ಇವರು ನಮ್ಮ ಮಕ್ಕಳೇ ತಯಾರಿಸಿರುವಂತಹ ಬಾಡದ ಹೂವನ್ನ ನೀಡಿ ani Mangalore ಇವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸುವ. ಹಾಗೆ ನಮ್ಮೊಂದಿಗೆ ಇನ್ನೋರ್ವರು ಆಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಹಾಗೆ ಇವರ ಸ್ನೇಹಿತೆ ಮೇಘನಾ ಅವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರು ಅವರೆಲ್ಲ ಮಂಗಳಮುಖಿಯರು ಅಂತ ಹೇಳಿದ್ರೆ ದೂರ ಇರ್ತಾರೆ. ಸಮಾಜವೇ ಬಹಳಷ್ಟು ಒಂದು ತುಚ್ಛವಾಗಿ ಕಾಣ್ತದೆ. ಅವ್ರು ಈಗಾಗಲೇ ಹೇಳಿದ್ರು ಕುತ್ಕೊಂಡಿದ್ದಾಗ, ನಾವು ತುಂಬಾ ಅವಮಾನವನ್ನ ಸಮಾಜದಿಂದ ಎದುರಿಸ್ತೇವೆ ಅಂತೇಳಿ. ಅವರು ಕೂಡ ನಮ್ಮಂತೆ ಬದುಕುವ ಒಂದು ಹಕ್ಕನ್ನ ಉಳ್ಳಂತವರು. ಸಮಾಜದಲ್ಲಿ ನಮಗೆಷ್ಟು ಹಕ್ಕಿದೆ ಅಷ್ಟೇ ಹಕ್ಕು ಖಂಡಿತವಾಗಿ ಅವರಿಗಿದೆ. ಅವರನ್ನ ನಾವೆಲ್ಲರೂ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಸನ ನಮ್ಮ ಮಕ್ಕಳೇ ತಯಾರಿಸಿರುವ ಬಾಡದ ಹೂವನ್ನ ನೀಡಿ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಹಾಗೆ ನಮ್ಮೊಂದಿಗೆ ಭರತ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಇಶಾ ಡಿಸೋಜ ನಮ್ಮ ಮಕ್ಕಳೇ ತಯಾರಿಸಿರುವ ಬಾಡದ ಹೂವನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಈಕೆ ಕೂಡ ಗೋಲ್ಮಾಲ್ ಚಿತ್ರದಲ್ಲಿ ನಟಿಸಿದಂತಹ ಬಾಲನಟಿ ಕುಮಾರಿ ಇಶಾ ಡಿಸೋಜ ಅವರು. ಭರತ್ ಅವರು 30-40 ಅನಾಥ ಮಕ್ಕಳಿದ್ದಾರೆ, ತಂದೆ ತಾಯಿ ಇಲ್ಲದವರು, ಮತ್ತೆ ಸಿಂಗಲ್ ಪೇರೆಂಟ್ ಇದ್ದುಕೊಂಡು ತಂದೆ ತಾಯಿಗಳಿಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದಂತವರು, ಬೀದಿಯಲ್ಲಿ ತಿರುಗಾಡ್ತಿದ್ದಂತಹ ಮಕ್ಕಳು, ರೈಲ್ವೆ ಸ್ಟೇಷನ್ ಅಲ್ಲಿ ತಿರುಗಾಡ್ತಿದ್ದಂತಹ ಮಕ್ಕಳು, ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರು ಇಲ್ಲದಂತಹ ಮಕ್ಕಳನ್ನ ಕಳಿಸಿದ್ರೆ ಆ ಮಕ್ಕಳನ್ನ ಕೂಡ ಇರಿಸಿಕೊಂಡು ವರ್ಷದ 365 ದಿನವೂ ಕೂಡ ಈ ಮಕ್ಕಳಿಗೊಂದು ಪುನರ್ವಸತಿ ವ್ಯವಸ್ಥೆಯನ್ನ ನಾವು ಕಲ್ಪಿಸ್ತಾ ಇದ್ದೇವೆ. ಅದಕ್ಕೆ ನಮಗೆ ಸಹಕಾರ ಆಗುವಂತದ್ದು ತುಂಬಾ ಜನ ಪಬ್ಲಿಕ್ ಬಂದು ಸಹಕಾರ ಕೊಟ್ರೆ ಮಾತ್ರ. ಸರ್ಕಾರದ ಒಂದು 50% ಅನುದಾನ ಲಭಿಸ್ತಾ ಇದೆ. ಉಳಿದ ಒಂದು 50% ಅನುದಾನವನ್ನ ನಾವು ಈ ರೀತಿಯಾಗಿ ಯಾರಾದ್ರೂ ಬಂದು ನಮ್ಮ ಶಾಲೆಗೆ ಸಹಕಾರ ಕೊಟ್ರೆ ಅದರಿಂದಲೇ ನಾವು ಶಾಲೆಯನ್ನ ಮುನ್ನಡೆಸುವಂತದ್ದು. ಮಕ್ಕಳಿಗೆಲ್ಲರಿಗೂ ಉಚಿತವಾಗಿ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ನಮ್ಮ ಮಕ್ಕಳು ಬಹಳಷ್ಟು ಪ್ರಶಸ್ತಿಗಳನ್ನ ಕೂಡ ಗಳಿಸಿದ್ದಾರೆ. ಅದಲ್ಲದೆ ಈಗ ಮಕ್ಕಳು ದೀಪಾವಳಿ ಸಂದರ್ಭದಲ್ಲಿ ದೀಪಾವಳಿ ಹಣತೆಗಳನ್ನ ಮಾಡಿದ್ದಾರೆ. ತುಂಬಾ ಜನ ಬಂದು ಇಲ್ಲಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ನಮ್ಮ ಒಂದು ವಿಜೇತ ವಿಶೇಷ ಶಾಲೆಯ ಒಂದು ವಿಡಿಯೋವನ್ನ ನೋಡಿ ani Mangalore ಅವರು ಕೂಡ ಇವತ್ತು ಆಗಮಿಸಿ ನಮ್ಮ ದೇವರ ಮಕ್ಕಳಿಗೆ ವಿಶೇಷ ಭೋಜನದ ವ್ಯವಸ್ಥೆಯನ್ನ ಮಾಡುವ ಮೂಲಕ ಪ್ರೋತ್ಸಾಹಿಸಿದ್ದಾರೆ. ani Mangalore ಅವರಿಗೆ ಹಾಗೆ ಅವರೆಲ್ಲ ತಂಡದವರಿಗೆ ಶ್ರೀ ದೇವರು ಉಜ್ವಲ ಭವಿಷ್ಯವನ್ನ ಕರುಣಿಸಲಿ, ಇವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಇವರೆಲ್ಲರ ಕನಸುಗಳು ನನಸಾಗ್ಲಿ ಎಂಬುದಾಗಿ ಮತ್ತೊಮ್ಮೆ ಶ್ರೀದೇವರಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ಈ ಸಂಸ್ಥೆಗೆ ಸದಾ ತಮ್ಮ ಸಹಕಾರ ಬೇಕು ಅನ್ನೋ ಒಂದು ವಿನಂತಿಯನ್ನ ಕೂಡ ಮಾಡುತ್ತಾ ತಮ್ಗೆಲ್ರಿಗೂ ವಂದನೆಗಳು.
ಸಾಕಷ್ಟು ಬಲವಾಗಿದ್ದರೆ ವಿಫಲತೆಯು ಕೂಡ ನಿನ್ನನ್ನು ಏನು ಮಾಡಲಾಗದು ಎಂಬ ಕಿವಿಮಾತನ್ನು ಉಣಬಡಿಸಿ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಡಾಕ್ಟರ್ ಕಾಂತಿ ಹರೀಶ್ ಅವರಿಗೂ ಕಾರ್ಯಕ್ರಮಕ್ಕೆ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಇದೀಗ ದೀಪ ಪ್ರಜ್ವಲನದೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ.
शुभं कुरु त्वं कल्याणम् आरोग्यं धनसम्पदा। शुभं कुरु त्वं कल्याणम् आरोग्यं धनसम्पदा। शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं, सन्ध्यादीप नमोऽस्तु ते। ज्योतिषां प्रभुरव्ययः, बोधिब्रह्मरूपस्त्वं।
ತಮಗಾದ ಸಂಕಷ್ಟ, ಅವಮಾನ, ತೊಂದರೆ ಬೇರೆ ಮಂಗಳಮುಖಿಯರಿಗೆ, ಹೆಣ್ಣಿಗೆ ಆಗಬಾರದೆಂದು ತಮ್ಮ 4 ಆಟೋಗಳಲ್ಲಿ ಗರ್ಭಿಣಿಯರಿಗೆ ಹಾಗೂ ಹಿರಿಯ ಮಂಗಳಮುಖಿಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಕಲ್ಪಿಸಿರುವ ತಾವು ಇತರರಿಗೆ ಸ್ಫೂರ್ತಿಯಾಗಿರುತ್ತೀರಿ. ಉತ್ಸಾಹಿ ನಟಿಯಾಗಿರುವ ಇವರು ಕನ್ನಡ ಚಿತ್ರ ಶಿವಲೀಲಾದಲ್ಲಿ ನಟಿಸಿ ಭಾರತದ ಮೊಟ್ಟ ಮೊದಲ ಲೈನ್ ಪ್ರೊಡ್ಯೂಸರ್ ಕೂಡ ಆಗಿದ್ದಾರೆ. ಪ್ರಸ್ತುತ ಜಿಮ್ ತರಬೇತುದಾರರಾಗಿರುವ ಇವರು ಫಿಟ್ನೆಸ್ ಬಗ್ಗೆ ಕಾಳಜಿ ಇದ್ದು ಈಗ ಇತರರಿಗೂ ಅದನ್ನು ಕಲಿಸುತ್ತಿದ್ದಾರೆ. ಕರ್ನಾಟಕ ಮಾಣಿಕ್ಯ ಶ್ರೇಷ್ಠ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರುವ ತಾವು ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಮಾತಿಗೆ ಸೂಕ್ತರು. ಎಡವಿದರು ತಡವಿದರು ಮನಗುಂದದೆ ಬಲೆ ಹೆಣೆಯುವ ಯತ್ನವನ್ನು ಬಿಡದ ಜೇಡದಂತೆ ಇಟ್ಟ ಹೆಜ್ಜೆ ಹಿಂದಿಡದೆ ಮುಂದೆ ನಡೆದು ಕೈ ಮೀರಿದ ಸಹಾಯವನ್ನ ಮಾಡುತ್ತಾ ಬಂದಿರುವ ತಮ್ಮಂತ ಮಹಾನ್ ವ್ಯಕ್ತಿಯನ್ನ ಗೌರವಿಸುವ ಸದಾವಕಾಶ ನಮಗಿಂದು ದೊರಕಿದೆ. ವಿಜೇತ ವಿಶೇಷ ಶಾಲೆಯ ದೇವರ ಮಕ್ಕಳ ಪರವಾಗಿ ನಿಮಗಿದು ಪ್ರೀತಿಯ ಚಪ್ಪಾಳೆ. ಸಂಸ್ಥೆಯ ಪರವಾಗಿ ನಿಮಗಿದು ಗೌರವದ ಚಪ್ಪಾಳೆ. ತಮ್ಮ ಸಾಧನೆಗೆ ನಮ್ಮ ಹೆಮ್ಮೆಯ ಚಪ್ಪಾಳೆ. ಶ್ರೀದೇವರು ತಮಗೆ ಇನ್ನಷ್ಟು ಮತ್ತಷ್ಟು ಒಳಿತನ್ನು ಮಾಡಲಿ. ಅಶಕ್ತರಿಗೆ ಸಹಾಯವನ್ನು ಮಾಡುವ ಶಕ್ತಿ ಮುಂದೆಯೂ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಿದ್ದೇನೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಚಿನ್ನವ ನೀಡುವ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಅನ್ನನು ನೀಡುವ.
ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ani Mangalore ಅಂತ ಹೇಳಿ. ತುಂಬಾ ಲೇಟ್ ಆಯ್ತಾ ಏನೋ, ನಾನು ತುಂಬಾ ಕಾಯಿಸಿದೆ, ಸಾರಿ. ಫಸ್ಟ್ ಆಫ್ ಆಲ್ ನಾನು ಹೇಳ್ಬೇಕಂದ್ರೆ ಎಲ್ಲರಿಗೂ ನನ್ನೊಂದು ಕ್ಷಮಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸ್ವಲ್ಪ ಟ್ರಾಫಿಕ್ ಎಲ್ಲ ಇತ್ತು, ಅದಕ್ಕೋಸ್ಕರ ಬರೋದು ಸ್ವಲ್ಪ ಲೇಟ್ ಆಯ್ತು. ಎಲ್ಲಾ ದೇವರ ಮಕ್ಕಳು, ಎಲ್ಲ ತಾಯಂದಿರು, ಎಲ್ಲ ಅಕ್ಕ ತಂಗಿಯರು ಮತ್ತೆ ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ಕ್ಷಮಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಏನು ಈ ಸಂಸ್ಥೆ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಇಷ್ಟೆಲ್ಲ ಮಕ್ಕಳು ಅಂದ್ರೆ ಈಗ ಮೇಡಮ್ ಹೇಳಿದ್ರು, ಮಕ್ಕಳು ಅಂದ್ರೆ ಪೊಲೀಸ್ ಸ್ಟೇಷನ್ ಹತ್ರ ಸಿಕ್ಕರು, ರೈಲ್ವೆ ಸ್ಟೇಷನ್ ಹತ್ರ ಸಿಕ್ಕರು, ಮತ್ತೆ ಎಲ್ಲೆಲ್ಲೋ ಸಿಕ್ಕರು ಮಕ್ಕಳು. ಅಂದ್ರೆ ಯಾಕೆ ಮನೆಯಿಂದ ಆಚೆ ಹಾಕ್ತಾರೆ ಮಕ್ಕಳನ್ನ? ಯಾಕಂದ್ರೆ ಬುದ್ಧಿಮಾಂದ್ಯ ಮಕ್ಕಳು ಅಂತ ಹೇಳಿ ಸಾಕದಾಗ್ಲಾರ್ದೆ, ಒಂದ್ ತುತ್ತು ಅನ್ನ ಕೊಡ್ಲಾರ್ದೆ ಮಕ್ಕಳೆಲ್ಲ ಆಚೆ ಹಾಕ್ತಾರೆ. ತುಂಬಾನೇ ಬೇಸರ ಆಗುತ್ತೆ. ಈ ಮಕ್ಕಳು ನೋಡ್ತಾ ಇದ್ರೆ ನಮ್ಮ ಪರಿಸ್ಥಿತಿನೂ ಅದೇ, ನಮ್ಮ ಮಂಗಳಮುಖಿ ಸಮುದಾಯದವರ ಪರಿಸ್ಥಿತಿ ಪ್ರತಿಯೊಬ್ರು, ಕೆಲವೊಬ್ರು ಪರಿಸ್ಥಿತಿ ಹೀಗೇನೆ. ನಮ್ಮನ್ನು ಕೂಡ ರೈಲ್ವೆ ಸ್ಟೇಷನ್, ಬಸ್ ಸ್ಟಾಪ್ ಈ ತರನೇ ಬಿಟ್ಟು ಹೋಗ್ತಾರೆ ನಮ್ಮ ಸಮುದಾಯದವ್ರನ್ನ. ಮತ್ತೆ ನಮ್ಮ ಸಮುದಾಯದವ್ರು ಮತ್ತೆ ಬೇರೆ, ಈಗ ನಾನು ನೋಡಿದೆ ನಿಮ್ಮ ಚಿತ್ರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರೆ, ಆಕ್ಟಿಂಗ್ ಎಲ್ಲ ತುಂಬಾ ಖುಷಿ ಆಯ್ತು. ಅದಕ್ಕೋಸ್ಕರ ಸೇಮ್ ಅದೇ ತರನೇ ನಮ್ಮ ಲೈಫ್ ಸ್ಟೋರಿ ಕೂಡ ಅದೇ ತರನೇ. ಯಾಕಂದ್ರೆ ಈಗ ನಾನೊಂದು ಯಾಕೆ ನಾನು ಎಲ್ಲಾ ಆಶ್ರಮಗಳಿಗೆ ಭೇಟಿ ಕೊಡ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಾ ದೇವರ ಮಕ್ಕಳು ಈಗ ನಮ್ಮಾಗೆ ಹೀಗೆ ನಾವು ಕೂಡ ಮನೆಯಿಂದ ಆಚೆ ಬಂದಾಗ ನಮ್ಮ ಪರಿಸ್ಥಿತಿ ಊಟ ಇಲ್ಲಾರ್ದೆ, ನೀರಿಲ್ಲಾರ್ದೆ ಈ ತರ ತುಂಬಾನೇ ಸಮಸ್ಯೆ ಅನುಭವಿಸಿದೀವಿ ನಾವು ಕೂಡ. ಅದಕ್ಕೋಸ್ಕರ ನಾನು ಪ್ರತಿ ತಿಂಗಳು ನನ್ನ ಆಟೋ ರಿಕ್ಷಾದಲ್ಲಿ 200 ನಾನು ಕಲೆಕ್ಷನ್ ಮಾಡ್ತೇನೆ. ನಂದೇ ಒಂದ್ ನಾಲ್ಕು ರಿಕ್ಷಾಗಳಿದಾವೆ. ಆ ರಿಕ್ಷಾದಿಂದ ಬಂದಿರುವಂತಹ ಆದಾಯ ಅಂದ್ರೆ 200 ರುಪೀಸ್ ಕಲೆಕ್ಷನ್ ಟೋಟಲ್ ತಿಂಗಳಿಗೆಲ್ಲ ಜೋಡಿಸಿ ನಾನು ಪ್ರತಿ ಆಶ್ರಮಗಳಿಗೆ ನಾನು ಅನ್ನದಾನ ಮಾಡ್ತೇನೆ. ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಮಕ್ಕಳನ್ನೆಲ್ಲ ಒಂದು ನೋಡ್ಕೊಂಡು ಈ ತರ ಎಲ್ಲ ತಾಯಿ ತರನೇ ಪ್ರೀತಿ ಕೊಟ್ಟು, ತಂದೆ ತಾಯಿನೇ ಪ್ರೀತಿ ಕೊಟ್ಟು ಕೊಡ್ತಿರುವಂತ ಈ ಸಂಸ್ಥೆದಲ್ಲಿರುವಂತ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟ, ನನ್ನ ಆಯುಷ್ಯ ಆರೋಗ್ಯ ಅವರಿಗೆ ಕೊಡ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಷ್ಟೋ ಮಕ್ಕಳಿಗೆ ತಾಯಿ ತಂದೆ ಆಗಿದ್ದಾರೆ. Hats off, really hats off ನಿಮ್ಗೆಲ್ಲರಿಗೂ. ಮತ್ತೆ ನಾನು ತುಂಬಾ ಮಾತಾಡ್ತಾ ಇದ್ದೆ, ತುಂಬಾ ಮಕ್ಕಳಿಗೆಲ್ಲ ಲೇಟ್ ಆಗೋಯ್ತು. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಾನು ಆಶ್ರಮದಲ್ಲಿ ಬೇಗ, ಆದಷ್ಟು ಬೇಗ ಬರ್ತೇನೆ. ಎಲ್ಲರ ಜೊತೆನೂ ತುಂಬಾ ಚೆನ್ನಾಗಿ ಮಾತಾಡ್ತೇನೆ. ಈಗ ಒಂದು ನನ್ನ ಮಾತಿಗೆ ವಿರಾಮ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮಕ್ಕಳಿಗೆಲ್ಲ ತುಂಬಾ ಹಸಿವಾಗಿದೆ, ಅದಕ್ಕೋಸ್ಕರ. Thank you, thank you so much. ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.
ಮನದಾಳದ ಮಾತುಗಳಿಂದ ಶುಭ ಹಾರೈಸಿದ ani Mangalore ಇವರಿಗೆ ಧನ್ಯವಾದಗಳು. ವಿಶೇಷ ಮಕ್ಕಳ ಪ್ರೀತಿಯಿಂದ ನಮ್ಮ ಸಂಸ್ಥೆಗೆ ಭೇಟಿಯನ್ನು ನೀಡಿ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ವಿಶೇಷ ಭೋಜನದ ವ್ಯವಸ್ಥೆಯನ್ನು ಮಾಡಿ ಸಂಸ್ಥೆಯನ್ನು ಪ್ರೋತ್ಸಾಹಿಸಿದಂತಹ ani Mangalore ಹಾಗೂ ಇವರ ತಂಡದವರಿಗೆ ಮತ್ತು ಅವರ ಮನೆಯವರೆಲ್ಲರಿಗೂ ಶ್ರೀದೇವರು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ. ತಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ನೆರವೇರಲಿ. ತಮ್ಮೆಲ್ಲರ ಮುಂದಿನ ಭವಿಷ್ಯವು ಇನ್ನಷ್ಟು ಉಜ್ವಲವಾಗಲಿ ಎಂದು ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಒಂದು ಹಾಡಿನ ಮೂಲಕ ಶುಭ ಹಾರೈಸಬೇಕಾಗಿ ವಿನಂತಿ. ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಸ್ವಾತಿ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಸ್ಪರ್ಶಿ ಧನ್ಯವಾದಗಳು. ಸಂಸ್ಥೆಯ ಪರವಾಗಿ ಮಕ್ಕಳೇ ತಯಾರಿಸಿದಂತಹ ದೀಪಾವಳಿ ಹಣತೆಯನ್ನು ನೀಡಿ ಗೌರವಿಸಬೇಕಾಗಿ ಸಂಸ್ಥೆಯ ಸಂಸ್ಥಾಪಕಿಯವರಲ್ಲಿ ವಿನಂತಿ. ಇನ್ನೋರ್ವರು ವೇದಿಕೆ ಮೇಲೆ ಉಪಸ್ಥಿತರಿರುವ ಮೇಘನಾ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಭರತ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಸಂಸ್ಥೆಯ ಸಂಸ್ಥಾಪಕಿಯವರಾದ ಶ್ರೀಮತಿ ಡಾಕ್ಟರ್ ಕಾಂತಿ ಹರೀಶ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯ ಸ್ಪರ್ಶಿ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿಯವರಾದ ಶ್ರೀಯುತ ಹರೀಶ್ ಇವರಿಗೂ ಮನಪೂರ್ವಕವಾದ ಧನ್ಯವಾದಗಳು. ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರುವ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮುಗ್ಧ ಮಕ್ಕಳಿಗೂ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಅವಕಾಶಕ್ಕಾಗಿ ವಂದನೆಗಳು.
ಓ ಒಲವೇ ಹೇಗೆ ಇರುವೆ ನೀ ಈಗ ಬೀದಿ ಮಗುವೇ.
ಜೋಲಾಲಿ ಹಾಡಲು ನಿನ್ನ ತಾಯಿ ಮೂಕಳೆ, ನಿನ್ನಂದ ನೋಡಲು ನಿನ್ನ ತಂದೆ ಕುರುಡನೇ. ಒಲವೇ ಹೇಗೆ ಇರುವೆ ಈಗ ಬೀದಿ ಮಗುವೇ. ಮದ ಏರೋ ವಯಸ್ಸಿಗೆ ಪ್ರೇಮ ಒಂದು ತೀಟೆಯ, ತಾವೇ ಕಟ್ಟಿ ತಾವೇ ಕೆಡವು ಬರೀ ಮಾಯಾ ಕೋಟೆಯ. ಯಾರೋ ಆಡೋ ಆಟಕ್ಕೆ ಚೆಂಡು ನೀನು ಆದೆಯ, ಯಾರೋ ಉಂಡ ಬಾಳಿನ ಬಾಳೆಯೇ ನೀನಾದೆಯ. ತಾಳಯ್ಯ ತಾಳು ಹೀಗೇನೆ ಬಾಳು, ಪ್ರೀತಿಗೆ ನೀನು ಕಾಲಿನ ಧೂಳು. ಮಾತು ಮಾತು ಮಾತನಿ ಹಡೆದ ಎಂಜಲು ಜೀವವೇ, ನಾನು ನೀನೆನ್ನುವ ನಾನತ್ವದ ಭಾವವೇ. ಓ ಒಲವೇ ಹೇಗೆ ಇರುವೆ ಈಗ ಬೀದಿ ಮಗುವೇ. ಎದೆ ಹಾಲು ಕಾಣದ ಹಾಲುಗಲ್ಲದ ಪ್ರಾಣವೇ, ಸುಡೋ ಪ್ರೀತಿ ತಾಪ.
ನಲುಗುತ್ತಿರುವ ಭ್ರೂಣವೇ ಹೊಸದೇನೋ ನೋಡಲು ಅವರಿಗೇನೋ ಆತುರ, ಅವರ ಪಾಪದ ಪ್ರಶ್ನೆಗೆ ನಿನ್ನ ಜೀವನ ಉತ್ತರ. ಯಾರದೋ ಪಾಪ, ಯಾರಿಗೋ ಶಾಪ, ಆರೋಪ ಕೋಪ, ನೀ ಅಯ್ಯೋ ಪಾಪ. ದೂರ ಮಾಡೋ ದೇವರು ದೂರು ಕೇಳದೆ ಹೋದನು, ದೂರದೇ ದೇವರ ಗೆಲ್ಲಬೇಕು ಜಗವನು.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಪಿದಡುಂದ ಮಾಯ ಸನ್ನಿಧಿಗೆ ಕಾಪು, ಗೊತ್ತಿಜ್ಜೆ ಶಿವನೇ.
ಯಾರದು? ಕದಂಬರ ಕಡೆಯವನು.